11 years train accident ಇರ್ಬೋದು, ಯಾವುದೋ ಈ ಥರ ಟೆರರಿಸ್ಟ್ ಇಶ್ಯೂಗಳು ಇರ್ಬೋದು, ಯಾವುದೇ ಒಂದು ದೊಡ್ಡ ಸಮಸ್ಯೆಗಳ ಫಂಡಮೆಂಟಲ್ ಇಶ್ಯೂಸ್ಗಳು ಬಂದಾಗ ಯಾವ representative concerned minister of Government of India, even ನೀವು ಉದಾಹರಣೆಗೆ ಕೋವಿಡ್ ಸಂದರ್ಭದಲ್ಲಾಗಿರಲಿ, ಈ UPSC ಎಕ್ಸಾಮ್ಸ್ಗಳು ಪೇಪರ್ ಲೀಕ್ ಆಗಿರೋದಿರಲಿ, ಯಾವುದೇ ಇಶ್ಯೂ ಬರಲಿ, ಎಲ್ಲ ಸ್ಟುಡಿಯೋನಲ್ಲಿ ಪಾಸಿಟಿವ್ ನೆಗೆಟಿವ್ ಡಿಬೇಟ್ ಇರ್ತದೆ ಹೊರತು ಗೋರ್ಮೆಂಟ್ ಕಡೆಯಿಂದ ಸಚಿವರುಗಳು ಬಂದು ನೇರವಾಗಿ ಕೂತ್ಕೊಂಡು ಅಡ್ರೆಸ್ ಮಾಡ್ತಕ್ಕಂಥ ಇಶ್ಯೂಗಳು ಒಂದು ನೂರಲ್ಲಿ ಹಲವಾರು ಸಲ ಒಂದಷ್ಟು ಬೆರಳೆಣಿಕೆಗಳು ಇದಾವೆ. ಸೊ ಈ ದೇಶದ ವ್ಯವಸ್ಥೆಯಲ್ಲಿ ನಾನು ಬಿಜೆಪಿಯವರು ಕೂಡ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ನಾವೇನು ರಾಜಕೀಯವಾಗಿ ಯಾರು ಶಾಶ್ವತ ಉಳಿಯೋದಿಲ್ಲ. ಈ ದೇಶನ ಪರವಾಗಿ ಉಳಿತಕ್ಕಂಥ, this country is bigger than everybody, it's bigger than all political party, it's bigger than every leader on this whole earth. ನಾವು ಯಾವ ಡೈರೆಕ್ಷನ್ಗೆ ಯಾವ ಥರ ಚರ್ಚೆ ಒಯ್ಬೇಕು ಇಂಥ ಸಿಚುವೇಶನ್ಗಳಲ್ಲಿ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ತಪ್ಪನ್ನ, ಲ್ಯಾಪ್ಸ್ ಆಗಿರ್ತಕ್ಕಂಥದ್ದನ್ನ ಯಾವ ರೀತಿ ನಾವು ಡಿಬೇಟ್ ಒಯ್ಬೇಕಂತಕ್ಕಂಥದ್ದು ಚರ್ಚೆ ಇದೆ. ಎವ್ರಿ ಗೌರ್ಮೆಂಟ್ ಅಲ್ಲಿ ಟೆರರಿಸ್ಟ್ ಆಕ್ಟಿವಿಟೀಸ್ ಆಗಿದೆ, ಅಟ್ಯಾಕ್ಗಳಾಗಿದ್ದಾವೆ. ಆದ್ರೆ ಈ ಡಿಬೇಟ್ ಯಾವ ರೀತಿ ಹೋಯ್ತು, ಈ ಎಲ್ಲಿಗೆ ಬಂದು ಮಾತನಾಡ್ತಾ ಇದೀವಿ? ಯಾರು ಕೇಂದ್ರ ಸರ್ಕಾರ ವಿರುದ್ಧವಾಗಿ ಒಬ್ಬರು ಹೋಮ್ ಮಿನಿಸ್ಟರ್ಗೆ ರಿಸಿಗ್ನೇಷನ್ ಕೇಳ್ತಿಲ್ಲ, ಮೀಡಿಯಾದವರಂತೂ ಕೇಳ್ತಾ ಇಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಕೇಳ್ತಾ ಇದ್ದಾರೆ. ಒಬ್ಬ ಮೀಡಿಯಾದವರು ಇಡೀ ಭಾರತ ದೇಶದಲ್ಲಿ ಒಂದು ಮೀಡಿಯಾ ಕೂಡ ನೀವು ರಾಜೀನಾಮೆ ಯಾಕೆ ಕೊಡಬಾರ್ದು ಅಂತ ಕೇಳ್ತಾನೆ ಇಲ್ಲ. ಯಾಕೆ ಕೇಳ್ತಾ ಇಲ್ಲ, ಅದು ಪ್ರಶ್ನೆ. ಇದು ಡಿರೈವೇಶನ್ ಎಲ್ಲಿ ಬಂದಿರತಕ್ಕಂಥದ್ದು, ಒಂದು ಎಷ್ಟು ಜನ ಸಾವಿಗೀಡಾಗಿದ್ದಾರೆ, ಯಾರು ಮಾಡಿದ್ದಾರೆ, ಅದನ್ನೆಲ್ಲರೂ ಖಂಡನೆ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಕಾಶ್ಮೀಗರು ಮಾಡ್ತಾ ಇದ್ದಾರೆ, ಎಲ್ಲ ಇರ್ತಕ್ಕಂಥ 140 ಕೋಟಿ ಜನ ಖಂಡನೆ ಮಾಡ್ತಿದ್ದಾರೆ. ಇದೇನು ರಾಜಕೀಯ ಡೆವಲಪ್ಮೆಂಟ್ ಇದೆಯಲ್ಲ, ಇದು ಯಾರಿಗೆ ಅನುಕೂಲ ಯಾರಿಗೆ ಲಾಭ ಅಂತಕ್ಕಂಥದ್ದು ಒಂದು ಪ್ರಶ್ನೆ.
ಸರ್, ಯಾವುದೇ ಘಟನೆ ಹಿಂದೆ ಒಂದು ವೈಫಲ್ಯ ಅನ್ನುವಂಥದ್ದು, ನೀವಲ್ಲಿ ಹೋಗಿ ನೋಡಿದಾಗ ಏನ್ ವೈಫಲ್ಯ ಅನ್ನಿಸ್ತು?
ಅಲ್ಲಿ ಶ್ರೀನಗರನ ನಾನು ಹೋದ್ರೆ ಹೆಜ್ಜೆ ಹೆಜ್ಜೆಗೂ ಚೆಕ್ ಪೋಸ್ಟ್ಗಳಿದಾವೆ. ಒಂದು ಹುಳ ಸುತ್ತ ಹೋಗಕ್ಕಾಗೋದಿಲ್ಲ. ನೀವು ಒಂದು ಬ್ಯಾಗ್, ಒಂದು ಕಾರ್ನಲ್ಲಿ ಒಂದು ಏನು ಸಣ್ಣ ಬಿಸ್ಕೆಟ್ ಪ್ಯಾಕೆಟ್ ಒಯ್ಯಕ್ಕಾಗಲ್ಲ, ಆ ಥರದ್ದು ಹೆಜ್ಜೆಗೆ ಹೆಜ್ಜೆಗೆ ಕಾವಲಿದೆ. ಮೊದಲಿಂದ ಶ್ರೀನಗರ ಹೈ ಅಲರ್ಟ್ನಾಗಿರ್ತಕ್ಕಂಥ ಪ್ಲೇಸ್, ಇವಾಗಲ್ಲ, ಸ್ವಾತಂತ್ರ್ಯ ಸಿಕ್ಕಾಗ್ಲಿಂದ ಮೊದಲಿಂದ ಅದು ನಮ್ಮ ಹೈ ಅಲರ್ಟ್ನಾಗಿರ್ತಕ್ಕಂಥ ಪ್ಲೇಸ್. ಈಗ ಮೊದಲನೇ ಪ್ರಶ್ನೆ ಅದೇ ಕೇಳ್ತಕ್ಕಂಥದ್ದು, ಬಹಳಷ್ಟು ಜನ ನಾನು ಅಲ್ಲಿದ್ದೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಸಾಹೇಬರು ಬಂದಾಗ ಒಬ್ಬ ಹೆಣ್ಮಗಳು ಅದನ್ನೇ ಕೇಳಿದ್ಲು, 2000 ಜನ ನಾವಿಲ್ಲಿದ್ದೀವಿ, ಒಬ್ಬ ವಾಚ್ಮನ್ ಕೂಡ ಇಲ್ಲ ಯಾಕೆ? ಹೋಮ್ ಮಿನಿಸ್ಟರ್ಗೆ ನೇರವಾಗಿ ಕೇಳಿರ್ತಕ್ಕಂಥ ಪ್ರಶ್ನೆ, ಒಂದು ವಾಚ್ಮನ್ ಕೂಡ ಇಲ್ಲ ಯಾಕೆ? ಏನು ಶ್ರೀನಗರ್ನಲ್ಲಿ ಇರ್ತಕ್ಕಂಥ ನನಗಿರ್ತಕ್ಕಂಥ ಮಾಹಿತಿ 7 ಲಕ್ಷಕ್ಕೂ ಹೆಚ್ಚು ಅಲ್ಲಿರ್ತಕ್ಕಂಥ ನಮ್ಮ ಮಿಲಿಟರಿ ವ್ಯವಸ್ಥೆ ಇರ್ಬೋದು, ಪ್ಯಾರಾಮಿಲಿಟರಿ ಇರ್ಬೋದು, BSF ಇರ್ಬೋದು, ಅಲ್ಲಿ ಸುಮಾರು 7 ಲಕ್ಷ ಜನ ಅಲ್ಲೇ ಇದ್ದಾರೆ. ಅಲ್ಲಿಂದ 7-8 ಕಿಲೋಮೀಟರ್ ಆಗ್ಬೋದು. ಒಬ್ಬ ಮಿಲಿಟರಿ ಮನುಷ್ಯನೂ ಅಲ್ಲಿ ಇಲ್ಲ, ಒಬ್ಬ ಆರ್ಮಿ ಮನುಷ್ಯ ಇಲ್ಲ.
ಏನ್ ರೀಸನ್ ಏನು? ಆಮೇಲೆ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ನಾ ಹೊರತು ಅದು ಇದನ್ನೇ ಒಂದು ದೊಡ್ಡ ಚರ್ಚೆ ಆಗ್ಬಾರ್ದು. ಯಾವ ಚರ್ಚೆ ಅದ್ರ ಏನ್, what is that, ಏನ್ ಮಾತನಾಡ್ಬೇಕು? ಇವ್ರ ಅಧಿಕಾರದಲ್ಲಿದ್ದು ಇವ್ರ ಕಾಲದಲ್ಲಾಗಿ ಏನೇ ಆದ ತಕ್ಷಣ ಹಿಂದೂ ಮುಸ್ಲಿಂ, ಏನೇ ಆದ ತಕ್ಷಣ ಹಿಂದೂ ಮುಸ್ಲಿಂ ಆಯ್ತು ರೀ. ಪಾಕಿಸ್ತಾನ ಇರ್ಬೋದು ಅಥವಾ ಟೆರರಿಸ್ಟ್ಗಳು ಆಕ್ಟಿವಿಟಿ ಮಾಡಿದ ತಕ್ಷಣ ಅದನ್ನ ಟೆರರಿಸ್ಟ್ ಆಕ್ಟಿವಿಟಿ ಅಂತ ಕನ್ಸಿಡರ್ ಮಾಡ್ಕೊಂಡು ನಿಮ್ಮ ಲ್ಯಾಬ್ಸ್ಗಳನ್ನ ಮುಚ್ಕೊಳ್ಳಿಕ್ಕೆ ಇದನ್ನ ಹೇಳ್ಕೊಂಡ್ ಕುಂದ್ರದ, ಇದನ್ನ ಹೇಳ್ಕೊಂಡ್ ಕುಂದ್ರದ ಆಯ್ತು. ಮತ್ತೆ ನೀವೆಲ್ಲ ಮತ್ತೆ ಹಿಂದೂಗಳು ನೀವೇ ಮೋಸ ಮಾಡ್ದಂಗ ಆಯ್ತಲ್ಲ. ನಿಮ್ಮ ಅವಧಿಯಲ್ಲಿ ಹಿಂದೂಗಳು ಇಷ್ಟು ಜನ ತೀರೋಗಿದ್ದಾರೆ, ಇಷ್ಟು ಜನ ಮರಣ ಹೊಂದಿದ್ದಾರೆ, ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು? ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು ಅಂದ್ರೆ ನೀವು ಒಪ್ಕೊಳ್ಳಿ, ನೀವು ಒಪ್ಕೊಳ್ಳಿ, ನಿಮ್ಮ ಕಾಲದಲ್ಲಿ ವೈಫಲ್ಯತೆಯಿಂದ ಈ ತರ ಆಗಿದೆ, ಅದು ಒಪ್ಕೊಳ್ಳೋದಿಲ್ಲ. ನೀವು ಕೆಲವು ಸ್ಟುಡಿಯೋಗಳಲ್ಲಿ ನಡೀತಕ್ಕಂತ ಈ ಒಂದು ಸಂದರ್ಶನಗಳನ್ನ ನಾನು ನೋಡ್ತಾ ಇದ್ರೆ, ನಾನೇನು ಅಷ್ಟು ದಡ್ಡನೂ ಅಲ್ಲ, ಅಷ್ಟು ಅತಿ ದೊಡ್ಡ ಜಾಣನೂ ಅಲ್ಲ, ಇದು ಸರಿಯಲ್ಲ ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ ನಾನು.
ಸರ್, ನಿಮ್ಮ ಪ್ರಕಾರ ಈಗ ರಾಜೀನಾಮೆ ಮತ್ತೆ ಬೇರೆ ಚರ್ಚೆ ಆಗ್ತದೆ. ಈ ಘಟನೆ, ಪಹಲ್ಗಾಮ್ ಘಟನೆಗೆ ಯಾರು ರಾಜೀನಾಮೆ ಕೊಡಬೇಕು ಅಂತ?
ಅಲ್ರಿ, ಈಗ ಅದೇ ಹೇಳ್ತಿರೋದು, ಪಹಲ್ಗಾಮ್ನಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟು ಇಡೀ ದೇಶ ಬೆಚ್ಚ ಬಿದ್ದಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಎಲ್ಲಿ ಏನು ಮಾತನಾಡಂಗಿಲ್ಲ. ಎರಡೇ ದಿವಸ ಆಗಿಲ್ಲ, ಬಿಹಾರ್ನಾಗ ಹೋಗಿ ಎಲೆಕ್ಷನ್ ರ್ಯಾಲಿ ಮಾಡ್ತಾರೆ. ದಯಮಾಡಿ ಈ ದೇಶದ ಎಲ್ಲ ಭಾರತೀಯರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ಸರಿನಾ? ಇದು ಸರಿನಾ? ಇದು 2 ದಿವಸ ಆಗಿಲ್ಲ, ಅಲ್ಲಿ ಹೋಗಿ ಬಿಹಾರ್ನಾಗ ಎಲೆಕ್ಷನ್ ರ್ಯಾಲಿ ಮಾಡಿ ನಾನು ಹಂಗ್ ಮಾಡ್ಬಿಡ್ತೀನಿ, ಪಾಕಿಸ್ತಾನಿಗೆ ನಾನು ಹಿಂಗ್ ಮಾಡ್ಬಿಡ್ತೀನಿ, ನಾನು ನೀರ್ ನಿಂದ್ರಿಸ್ಬಿಡ್ತೀನಿ, ಈ ತರದ್ ಏನಕ್ಕೆ ಮಾತನಾಡ್ತಿರೋದು? ಅಂದ್ರೆ ಕೇವಲ ಎಲ್ಲದಕ್ಕೂ ರಾಜಕೀಯ ಬಿಟ್ರೆ ರಾಜಕೀಯ ಮೀರಿ ನಾವೇನ್ ನೋಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. I request all young friends even from BJP or JDS or anyway, ನಾವು ಅಕ್ರಾಸ್ the ಒಂದ್ಸಲ ಯೋಚನೆ ಮಾಡಿ ನೋಡೋಣ. ನಾನೇನ್ ದೊಡ್ಡ ಮಹಾತ್ಮ ಅಲ್ಲ, ನಾನೇ ಒಂದು ಗ್ರೇಟ್ ಆಗಿ ಹೇಳ್ತಾ ಇಲ್ಲ, ಬಟ್ ಎಲ್ಲಿವೆ ಒಂದು ಔಟ್ ಆಫ್ the box ಯೋಚನೆ ಮಾಡಕ್ ಆಗ್ತಾ ಇಲ್ಲ. ಕೇವಲ ಒಂದು ಸ್ಟುಡಿಯೋನಲ್ಲಿ ಇಟ್ಕೊಂಡು ದೇಶದ ಇರ್ತಕ್ಕಂಥ ದೇಶನ ಹರಿದು ಹೋಗಿ ಏನ್ ಬೇಕಿ ಡಿಬೇಟ್ ತಗೊಂಡೋಗ್ಬಿಡೋದು. ಗೌರ್ಮೆಂಟ್ ಇನ್ನ ರೆಸ್ಪಾಂಡೇ ಮಾಡ್ತಾ ಇಲ್ಲ. Government has not come on record, government is not coming and speaking. ನೀವು ಯಾರು ಗೌರ್ಮೆಂಟ್ ನ ರೆಸ್ಪಾನ್ಸಿಬಲ್ ಆಗಿ, ಗೌರ್ಮೆಂಟ್ ನ ಯಾರು ರೆಸ್ಪಾನ್ಸಿಬಲ್ ಇರ್ತಕ್ಕಂಥ ಸಚಿವರು ಮಾತಾಡ್ತಾನೆ ಇಲ್ಲ. ಟಿವಿನಲ್ಲಿ ಇಟ್ಕೊಂಡು ಡಿಬೇಟ್ ಮಾಡಿದ್ದೇ ಮಾಡಿದ್ದು, ಮಾಡಿದ್ದೇ ಮಾಡಿದ್ದು. Is it really right? Is this way we want run this country? Please do it then. If that is a case, please go ahead. ಯಾವುದೇ ಒಂದು ಸಂದರ್ಭದಲ್ಲಿ ಸರ್ಕಾರ ಬರದೇ ಇಲ್ಲ, ಸರ್ಕಾರದ ಮುಂಚೆನೆ ಕುತ್ಕೊಂಡ್ಬಿಡೋದು, ತೀರ್ಮಾನ ಆಗ್ಬಿಡೋದು, ಸರಿಯೋ ತಪ್ಪು, ಎಲ್ಲಿವರೆಗೆ ಮಾಡ್ಬೇಕು ಇದನ್ನ? And this is not a small thing, is not a small thing.
Sir, ಅಂದ್ರೆ ನಿಮ್ಮ ಪ್ರಕಾರ ಇಶ್ಯೂ ಬಿಟ್ಟು ಬೇರೆ ಎಲ್ಲ ಕೂಡ ಚರ್ಚೆ ಆಗ್ತಾ ಇದೆ ಅನ್ನುವಂಥದ್ದು.
ಹೌದ್ರಿ, ಫಂಡಮೆಂಟಲ್ ಇಶ್ಯೂ ಏನು? ಫಂಡಮೆಂಟಲ್ ಇಶ್ಯೂ ನಮ್ದಿರ್ತಕ್ಕಂಥದ್ದು ಈ ತರ ಟೆರರಿಸ್ಟ್ ಆಕ್ಟಿವಿಟಿ ಹಲವಾರು ಸಲ ಆಗಿದೆ, ಇಲ್ಲ ಅಂತಲ್ಲ. ಆರ್ಟಿಕಲ್ 370 ಬಂತು, ಝೀರೋ ಟಾಲರೆನ್ಸ್, ಝೀರೋ ಟಾಲರೆನ್ಸ್. ಇಲ್ಲಿವರೆಗೆ ಎಷ್ಟು ಸಲಿ 2014ರಿಂದ 2025ನೇ ಇಸ್ವಿವರೆಗೆ 11 ವರ್ಷದಲ್ಲಿ ಎಷ್ಟು ಸರಿ ಈ ತರ ಆಕ್ಟಿವಿಟೀಸ್ ಆಗಿದಾವೆ?
ಉರಿ 3 ಪಿಕ್ಚರ್ ಮಾಡಿದ್ರು, ಉರಿ ಎಲ್ಲ ಉರಿ ಪಿಕ್ಚರ್ ಮಾಡಿದ್ರು. ಅಲ್ಲಿಂದ ISI Pakistan ಕರ್ಸ್ಬಿಟ್ಟು ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿದ್ರು. ಯಾರು ಸರ್ಜಿಕಲ್ ಸ್ಟ್ರೈಕ್ ಯಾರು ಕೇಳಲ್ಲ. ಪುಲ್ವಾಮಾ ಏನಾಯ್ತು? ಪುಲ್ವಾಮಾ ಬಗ್ಗೆ ಯಾರು ಮಾತಾಡ್ತಿಲ್ಲ. 300 kg RDX ಬಂತು, 40 ಜನ ತೀರೋದ್ರು. ಅವಾಗ ಹಿಂದೂಗಳಿದ್ರು ಅದ್ರಲ್ಲಿ ಹೆಚ್ಚಾಗಿ, ಅದ್ರ ಬಗ್ಗೆ ಏನ್ ಚರ್ಚೆ ಇಲ್ಲ. ಈಗ ಇಲ್ಲಿ ಯಾವ್ದೋ ಹೆಣ್ಮಗಳು ಹೇಳಿದಾಳೆ, ಅದು ನಿಜ ಇದೆ ಸತ್ಯ ಇಲ್ಲ ನನಗೆ ಗೊತ್ತಿಲ್ಲ, ಅವ್ರು ಹೇಳಿರ್ತಕ್ಕಂಥ ನಿಜ ಅಂತಾನೆ ತಗೊಳೋಣ. ಬಟ್ ಇದನ್ನೇ ಡಿಬೇಟ್ ಇಡೀ ದೇಶದಲ್ಲಿ ಇದನ್ನ ಡಿಬೇಟ್ ತಗೊಂಡು ಆಗಿರ್ತಕ್ಕಂಥದ್ದೇನು ಇವತ್ತು ಅಂದ್ರೆ, ಕೇಂದ್ರ ಸರ್ಕಾರ ಯಾವ್ದಕ್ಕೂ ಸಂಬಂಧನೇ ಇಲ್ಲ, ಕೇಂದ್ರ ಸರ್ಕಾರದ ಯಾವ್ದು ವೈಫಲ್ಯತೆ ಇಲ್ಲ. ಯಾರೋ ಒಬ್ರು ಈಗ ಮೊನ್ನೆ ಆಲ್ ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ, ಆಲ್ ಪಾರ್ಟಿ ಮೀಟಿಂಗ್ ನ ಸಂಬಂಧಪಟ್ಟಿರ್ತಕ್ಕ ಸಚಿವರು ಬರಂಗಿಲ್ಲ, ಸ್ಪೋಕ್ಸ್ ಪರ್ಸನ್ ಬಂದ್ಬಿಟ್ಟು ಲ್ಯಾಪ್ಸ್ ಆಗಿದೆ ಅಂತ ಹೇಳ್ಬಿಟ್ರು. ಅವರು ಲ್ಯಾಪ್ಸ್ ಆಗಿದೆ ಅಂತ ಹೇಳೋ ಒಳಗಡೆ 2-3 ದಿನ ಈ ದೇಶದಲ್ಲಿ ಇರ್ಲಿದ್ದೆಲ್ಲಾ ಚರ್ಚೆಗಳು ಆಗ್ಬಿಟ್ಟು.
ಸೈನಿಕರಿಗೆ ಸ್ವತಂತ್ರ ಅಧಿಕಾರ ಕೊಡದೇ ಇರೋದೇ ಇಷ್ಟಕ್ಕೆ ಕಾರಣ ಅಂತ ಕೇಂದ್ರ ಸರ್ಕಾರ.
ಅಲ್ಲಮ್ಮ, ನಾನು ಬಹಳ ಡೀಪ್ ಅಲ್ಲ, ನಾನು ಇದ್ರ ಬಗ್ಗೆ ಬಹಳ ಡೀಪ್ ಆಗಿ ಚರ್ಚೆ ಮಾಡಕ್ ಹೋಗೋದಿಲ್ಲ ಇದರಲ್ಲಿ. ಯಾಕಂದ್ರೆ ಆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಅದ್ರ ಸಂಬಂಧ ನಮಗೆ ನಾಲೆಜ್ ಇರೋದಿಲ್ಲ, ಅದ್ರ ಬಗ್ಗೆ ಮಾತನಾಡತಕ್ಕಂಥದ್ದು ರಾಜಕೀಯವಾಗಿ. But my fundamental point is, what is BJP ಮೆರವಣಿಗೆ ಮಾಡ್ತಾ ಇದಾರೆ? ಏನ್ ಯಾರಕ್ಕೋಸ್ಕರ ಮೆರವಣಿಗೆ ಮಾಡ್ತಾ ಇದಾರೆ? ನೀವು ಮಾಡಿರೋ ಫಾಲ್ಟು, ನೀವು ಹಿಂದೂಗಳಿಗೆ ಕೊಂದಿರೋದು, ನಿಮ್ಮ ಲ್ಯಾಪ್ಸ್ ನಿಂದ ಆಗಿರ್ತಕ್ಕಂಥದ್ದು. ಇಲ್ಲಿವರೆಗೆ 2014ರಿಂದ ಇಲ್ಲಿವರೆಗೆ ಯಾರು ಸತ್ತಿದ್ದಾರೆ, ಹಿಂದೂಗಳು ಕೊಲೆಗಳಾಗಿರ್ತಕ್ಕಂಥದ್ದು ನೀವು ಹೊಣೆ ಹೊತ್ಕೋಬೇಕು ಮೊದಲು. ಪ್ರತಿ ಸತ್ಯಕ್ಕೆ ಹಿಂದೂ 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 ಅಂತ ಹೇಳಿ 20 ರಾಜ್ಯಗಳಲ್ಲಿ ನೀವೇ ಇದ್ದೀರಿ, ನೀವೇ ಪ್ರಧಾನಮಂತ್ರಿ, ನೀವೇ ಚೀಫ್ ಮಿನಿಸ್ಟರ್ಗಳು, ನೀವೇ ಪ್ರೆಸಿಡೆಂಟು, ಎಲ್ಲ ಅಧಿಕಾರ ನಿಮ್ದೇ. ದಿನಾ ಬೆಳಿಗ್ಗೆ ಎದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಕೇವಲ ರಾಜಕೀಯ ಬಿಟ್ರೆ ಡಿಬೇಟ್ ಬರಂಗಿದ್ರೆ ಮಾತಾಡೋಣ. ಇವತ್ತು ಈ ದೇಶದ GDP ನಲ್ಲಿ ಇವತ್ತು ನಮ್ದು GDP per capital income ಅಂದ್ರೆ ನಾವು ಆಫ್ರಿಕನ್ ಕಂಟ್ರಿಗೆ ಈಡಾಗಿದ್ದೀವಿ. ಆಫ್ರಿಕನ್ ಕಂಟ್ರಿನಲ್ಲಿ ಇರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮ್ ಏನು $1600 ಇದೆ, ಅದಕ್ಕಿಂತ ಕಮ್ಮಿ ಇದೀವಿ ನಾವು ಇವತ್ತು. ಯಾಕೆ ಹೇಳ್ತೇನೆ ಈ ವಿಚಾರಕ್ಕಾಗಿ ಮಾತಂತಂದ್ರೆ, 5 ಅಥವಾ 10% ಪೀಪಲ್ GDP ಉದ್ದಿಮೆದಾರರು ನೀವು ತೆಗೆದುಬಿಟ್ರೆ ಯಾರು ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಅಂತ ದೊಡ್ಡ ದೊಡ್ಡ ಕಂಪ್ನಿಗಳು 5 ಜನದ್ದು ನೀವು GDP ತೆಗೆದುಬಿಟ್ರೆ ನಮ್ಮ average GDP per person per capita ಇರ್ತಕ್ಕಂಥದ್ದು ಆಫ್ರಿಕನ್ ಕಂಟ್ರಿಗಿಂತ ಕಮ್ಮಿ ಇದೀವಿ. ಯಾರು ಚರ್ಚೆ ಮಾಡ್ಬೇಕು? ಏನ್ ಚರ್ಚೆ ಮಾಡ್ಬೇಕ್ರಿ? ಏನ್ ಚರ್ಚೆ ಆಗ್ಬೇಕು? ಬರೀ ಇದನ್ನೇ 11 ವರ್ಷ ಆಯ್ತು, Hindu Muslim Hindu Muslim Hindu Muslim, only point is proving about speaking about against Muslim ಬಿಟ್ರೆ ಬೇರೆ ಇನ್ನಿಲ್ಲ ಅಲ್ಲ. ಏನ್ ಚರ್ಚೆ ಏನ್ ಮಾಡ್ಬೇಕು ಹೇಳ್ರಿ ನಾವು?
ಸರ್, ಹಾಗಾದ್ರೆ ಘಟನೆ ನೈತಿಕ ಹೊಣೆ ಹೊತ್ತು ಮೋದಿ ಅವರು ರಾಜೀನಾಮೆ ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ ಹೇಗೆ ಸರ್?
ಅಲ್ಲ, ಅದು ರಾಜೀನಾಮೆ ಬಗ್ಗೆ ಎರಡನೇ ಮಾತಾಡೋಣ. ಚರ್ಚೆ ಏನಾಗ್ಬೇಕು? ಈ ಮೀಡಿಯಾದವರಿಗೆ ನಾನು ನಿಮ್ಮ ಕೈ ಮುಗಿದು ಕೇಳೋದು, ಏನ್ ಚರ್ಚೆ ಏನ್ ಡಿಬೇಟ್ ಆಗಿದೆ? ನಾನು ನೋಡ್ತಾನೆ ಇದ್ದೆ ಅಲ್ಲಿಂದ ನಾ ಕೇಳಿಸ್ಕೊಂತ ಇದ್ದೆ. ಅಲ್ಲಿ ಯಾಕಂದ್ರೆ ನಾನು ರಾಜಕೀಯವಾಗಿ ಏನ್ ಮಾತನಾಡಕ್ ಹೋಗಿಲ್ಲ, ಪರ್ಪಸ್ ಬೇರೆ ಇದೆ. ಇಲ್ಲಿ ನನಗೆ ಪ್ರಶ್ನೆ ಇರ್ತಕ್ಕಂಥದ್ದು, ಸರ್ಕಾರ ಏನ್ ಬಂದು ಇವಾಗ ಬಂದು ಸರ್ಕಾರ ಹೇಳಿದೆ ಲ್ಯಾಪ್ಸ್ ಅಂತ ಹೇಳಿ, ಸರ್ಕಾರ ಇವಾಗ ಲ್ಯಾಪ್ಸ್ ಅಂತ ಹೇಳಿದೆ. ನೀವು 10 ತಾಸು, 20 ತಾಸು, 30 ತಾಸು ಡೈಲಿ ಮಾತಾಡಿದ್ರೆ ಯಾರನ್ನ ಲ್ಯಾಪ್ಸ್ ಅಂತ ಹೇಳಿದ್ರೆ ಸರ್ಕಾರ ಲ್ಯಾಪ್ಸ್? ಒಬ್ರು ಯಾರು ಸರ್ಕಾರ ಲ್ಯಾಪ್ಸ್ ಅಂತ ಮಾತಾಡಿದಾರ?
ಇವತ್ತು government is telling its lapse, but what about all this media, the houses which they spoke only about Muslim Pakistan? ರೀ, 2,000 ಜನ ಅಲ್ಲಿದ್ದಾರೆ. ಅಲ್ಲಿಂದ 2,000 ಜನ ಕೆಳ ತಂದರು ಯಾರ್ರಿ? 2,000 ಜನ ಕೆಳಗೆ ತಂದರು ಯಾರು? ಇದೇ ಮುಸ್ಲಿಂ ತಾನೇ ಅಲ್ಲಿರೋದು. ನಾನು ಅವ್ರ ಬಗ್ಗೆ ಡಿಫೆಂಡ್, ನಾನು ಯಾರನ್ನ ಟೆರರಿಸ್ಟ್ ಡಿಫೆಂಡ್ ಮಾಡಕ್ ಹೋಗ್ತಿಲ್ಲ. I am proud to be Hindu. ಈ ದೇಶದಲ್ಲಿ ನಾನು ಕೂಡ ಒಂದು ಎಷ್ಟು ಜನಕ್ಕೆ ಎಲ್ಲರಿಗೂ ಅಭಿಮಾನ ಇದೆ, ಅಷ್ಟೇ ರೀತಿಯಾದ ನಮಗೂ ಅಭಿಮಾನ ಇದೆ. ಏನು ಬೆಳಗ್ಗೆ ಸಾಯಂಕಾಲ ಇದು ಬಿಟ್ರೆ ಬೇರೆ ಏನಿಲ್ಲ, ಇದಕ್ಕಿಂತ ಮುಂದೆ ಹೋಗೋದು ಬೇಡ ನಾವು. ಏನು ಬಿಜೆಪಿ ಅವರಿಗೆ ಇದೊಂದೇ ಸ್ಟೇಟ್ಮೆಂಟ್, ಇನ್ನೇನೇನಿಲ್ಲ. ಪರ್ಫಾರ್ಮೆನ್ಸ್ ಸ್ಟೇಟ್ಮೆಂಟ್ ಬೇಡ, ರಿಪೋರ್ಟ್ ಕಾರ್ಡ್ ಬೇಡ. ಇವರೇ ಆರ್ಟಿಕಲ್ 370 ಮಾಡಿದ್ವಿ, ಎಲ್ಲ ನಮ್ ಕೈಲೇ ಕಂಟ್ರೋಲ್ ಐತೆ, ಎಲ್ಲ ಮುಗಿದು ಬಿಟ್ಟಿದೆ ಅಂತ ಹೇಳಿದ್ರು. ಆಯ್ತು, ಅದಕ್ಕೆ ನಾವು ರಾಜಕೀಯವಾಗಿ ಟೀಕೆ ಮಾಡೋದು ಬೇಡ. ಬಟ್ ಯಾವ ರೀತಿ ನೀವು ಒಯ್ತಾ ಇದ್ದೀರಿ ಇದನ್ನ, ಡಿಬೇಟ್ನ ಯಾವ ರೀತಿ ಡಿಬೇಟ್ ಒಯ್ತಾ ಇದ್ದೀರಿ?
ರದ್ದು ಮಾಡಿದ್ವಿ ನಾವು, ಅಲ್ಲೆಲ್ಲ ಸರಿ ಮಾಡಿದೀವಿ ಅನ್ನೋ ನೀವು ಸ್ಪಾಟಿಗೆ ಹೋಗಿ ನೋಡ್ದಂತವ್ರು. ಸೊ ನಿಮಗೆ ಕಾಣಿಸಿದ್ದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದ್ಯಾ ಕಾಶ್ಮೀರ, ಅಥವಾ ಅವ್ರು ಮಾಡಿದ್ದೇ ಸರಿ ಅನ್ನುವಂಥದ್ದು ಹೆಂಗಿದೆ ಸರ್?
ನೋಡಮ್ಮ, ನಾನು ಹೋದಾಗ ಅಲ್ಲಿ ಬಹಳ ಬ್ಯೂಟಿಫುಲ್ ಆಗಿ ಲೋಕಲ್ ಜನ ಇದ್ದಾರೆ. ಲೋಕಲ್ ಜನ, ನಾನು ಸತ್ಯವಾಗಿ ಹೇಳ್ತೀನಿ, ಬೇಕಿದ್ರೆ ನೀವು ಬೇರೆಯವ್ರನ್ನ ಕೇಳಿ ನೋಡಿ, ನೀವು ವೈಯಕ್ತಿಕವಾಗಿ ನೋಡಿ, ನಮ್ಕಿನ್ನ ಜಾಸ್ತಿ ರಕ್ತದ ಕಣ್ಣೀರಲ್ಲಿ ಹಾಕ್ತಾ ಇದಾರೆ ಅವರು. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಪ್ರಾಮಾಣಿಕವಾಗಿ ಮಾಡಿ ಹೇಳ್ತೀನಿ, ಅಲ್ಲಿ ರಕ್ತದ ಕಣ್ಣೀರ್ ಹಾಕ್ತಾ ಇದ್ದಾರೆ. ಕಿಡಿಗೇಡಿಗಳು ಯಾರು ಮಾಡಿದಾರೆ ಯಾರೆಲ್ಲ ಅದ್ ಬೇರೆ. ಬಟ್ ನಾನ್ ಹೇಳ್ತಿರೋದು ಇಂಥದ್ ಹೆಂಗಾಯ್ತು, ಅವ್ನು ಹೆಂಗ್ ಉಳ್ಕೊಂಡ ಅಲ್ಲಿ, ಅವನ ಹತ್ರ ಬಂದೂಕ್ ಹೆಂಗ್ ಬಂತು, ಮತ್ತೆ ಎಲ್ಲಿ ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಯಾರು ಮಾತಾಡಂಗಿಲ್ಲ. ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಎಲ್ಲಿ ಏನ್ ಚರ್ಚೆನೇ ಇಲ್ಲ. ಆಗ್ಬಿಡ್ತು ಮುಸಲ್ಮಾನ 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 ಮುಸಲ್ಮಾನ, ಬೆಳಗ್ಗಿನಿಂದ ಸಾಯಂಕಾಲವರೆಗೆ ಮುಸಲ್ಮಾನ ಮುಸಲ್ಮಾನ ಮುಸಲ್ಮಾನ, ಇದೇ ಡಿಬೇಟ್ ಈ ದೇಶದಲ್ಲಿ. ಔರಂಗಜೇಬ್ ಬಗ್ಗೆ ಮಾತಾಡಿದೆ, ಈ ಚರ್ಚೆ ಇದೇನ್ರಿ? ಔರಂಗಜೇಬ್ ತಗೊಂಡು ನೀವೇನ್ ಮಾಡ್ತೀರಿ ಈಗ? ಈಗ ಔರಂಗಜೇಬ್ ಈ ದೇಶದಲ್ಲಿ ಪ್ರಸ್ತುತ ಇದಾನ? ಇಲ್ಲಿರ್ತಕ್ಕಂಥ ಯುವಕರಿಗೆ ಕೆಲಸ ಬೇಕು, ಬಡವರು ಕೆಲಸ ಬೇಕು, ದುಡ್ಡು ಬೇಕು. ಇದನ್ನೆಲ್ಲ ಬಿಟ್ಟು ಬಿಡೋದು ದಿನಾ ಬೆಳಿಗ್ಗೆ ಇದೇ ಸೋಷಿಯಲ್ ಮೀಡಿಯಾ, ಇದೇ ಟ್ವೀಟು, ಎಲ್ಲಿವರೆಗೆ ಒಯ್ಬೇಕ್ರಿ?
ಸ್ಥಳೀಯರದ್ದು ಒಂದು ಸಪೋರ್ಟ್ ಇತ್ತು ಅಂತ ಅನ್ಸುತ್ತೆ ಸನ್ನಿವೇಶ ನೋಡಿದಾಗ.
ಹಿಂಗೆ ಯಾರಿಗೆ ಸಪೋರ್ಟ್ ಇದ್ರದ್ದು?
ನೀವು ಸ್ಪಾಟಿಗೆ ಹೋಗಿದಾಗ ಸೊ ಆ ಥರದ್ದು ಏನಾದ್ರು ಒಂದು ವಾತಾವರಣ ಕಾಣಿಸ್ತಾ, ಅವ್ರು ಸಡನ್ ಆಗಿ ಹೆಂಗ್ ಬಂದ್ರು ಅಂತ?
ಅಲ್ಲ, ಭಯೋತ್ಪಾದಕರು ಅಷ್ಟು ಫ್ರೀ ಹ್ಯಾಂಡ್ ಆಗಿ ಮತ್ತೆ ಎಲ್ಲ ಇರ್ತಾರೆ.
ಅಲ್ಲಮ್ಮ, ಈಗ ನಾನು ಹೋಗಿದ್ದೆ ಲೇಟ್ ಹೋಗಿದ್ದೇನೆ. ಆಗಿರ್ತಕ್ಕಂಥ ಇನ್ಸಿಡೆಂಟ್ ಸಾಯಂಕಾಲ, ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ಹೋಗಿದ್ದೇನೆ. ಬಟ್ ಅಲ್ಲಿರ್ತಕ್ಕಂಥ ಒಂದು 12 ತಾಸು ನಾನಿದ್ದಾಗ ಪ್ರತಿಯೊಬ್ಬರಿಗೆ ಮಾತಾಡದಿರತಕ್ಕಂಥಲ್ಲಿ ಅಲ್ಲಿ ಇಲ್ಲಿವರೆಗೆ ಯಾವತ್ತೂ ಈ ರೀತಿ ಆಗಿರ್ತಕ್ಕಂಥದ್ದೇ ಇಲ್ಲ. There is no ever story it has happen like this. ಯಾವಾಗೋ ಒಂದ್ಸಲಿ ಬಹಳ ವರ್ಷದಿಂದ ಕಡೆ ಒಂದ್ ಸಣ್ಣದೆಲ್ಲೋ ಅಲ್ಲಿ ಇಲ್ಲಿ ಈ ತರ ಅಟ್ಯಾಕ್ ಆಗೋದ್ ಬಿಟ್ರೆ ಈ ತರ ಆಗಿರ್ತಕ್ಕಂಥದ್ದು ಎಲ್ಲಿ ಇಲ್ಲ. ಅದಕ್ಕೆ ಯಾರು ಮಾಡಿದಾರೆ ಯಾರೆಲ್ಲ, ಎಲ್ಲಾ ಪೊಲಿಟಿಕಲ್ ಪಾರ್ಟಿಗಳು ಅಧಿಕಾರ ಕೊಡ್ತಾ ಇದೀವಿ, ಮಾಡ್ಲಿ. ಬಟ್ ಎಲ್ಲಿನೂ ಲ್ಯಾಪ್ಸ್ ಬಗ್ಗೆ ಮಾತಾಡಂಗಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನು ಬಹಳ ನೋವು ನಂಗೆ ಮಾತನಾಡಿ ಅಲ್ಲಿ ಹೋಗಿ ನಕ್ಕಂತ ಭಾಷಣ ಮಾಡ್ತಿದ್ದಾರೆ, ಪೊಲಿಟಿಕಲ್ ಭಾಷಣ. ಯಾಕೆ ನೀವು ಜಮ್ಮು ಕಾಶ್ಮೀರ ಹೋಗ್ಬಾರ್ದು? ಯಾಕೆ ನರೇಂದ್ರ ಮೋದಿ ಅವರು ಜಮ್ಮು ಕಾಶ್ಮೀರ ಹೋಗ್ಲಿಲ್ಲ? ಯಾಕೆ ಒಬ್ಬ ಮಿನಿಸ್ಟರ್ಗಳು ಅಲ್ಲಿ ಹೋಗ್ಲಿಲ್ಲ? ಬರೋದು ಬರೇ ಮುಸ್ಲಿಂ ವಿರುದ್ಧ ಮಾತನಾಡೋದು, ಎಲ್ಲಿವರೆಗೆ ಮಾತನಾಡ್ತೀರಿ? ದಯಮಾಡಿ ಕೈ ಮುಗಿತೀವಿ ಬಿಜೆಪಿ ನಾಯಕರಿಗೆ, ಈ ದೇಶ ಎಲ್ಲರದಿದೆ.
ನಿಮ್ಗೇನೋ ರಾಜಕೀಯ ಲಾಭಕ್ಕಾಗಿ ಹಿಂದೂಗಳ ಬಗ್ಗೆ ಮಾತಾಡಿ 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 ಈ ದೇಶ ಎಲ್ಲಿಗೆ ಹೋಗಿದೆ ಅಂತ ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ಕೇವಲ ಮುಸ್ಲಿಮ್ಸ್ ವಿರುದ್ಧ ಮಾತಾಡೋದು ಬಿಟ್ರೆ ಬೇರೆ ಏನು ಪಾಯಿಂಟ್ ಆಫ್ ಅಜೆಂಡನೇ ಇಲ್ಲ ಅದರಲ್ಲಿ. ಅದ್ರದಷ್ಟೇ ಪುಲ್ವಾಮಾ ಬಗ್ಗೆ ಮಾತನಾಡ್ತಾರೆ ಬಿಜೆಪಿ ಅವರು. ಒಂದು ಉದಾಹರಣೆ ಕೊಡ್ತೀನಿ. ಈಗ CRPF movement ಆಗ್ಬೇಕಂದ್ರಮ್ಮ ಬಹಳ ಟೈಟ್ ಸೆಕ್ಯೂರಿಟಿ ಇರ್ತದೆ. CRPF movement ಆಗ್ಬೇಕಂತಂದ್ರೆ, ಪ್ಯಾರಾಮಿಲಿಟರಿ ಮೂವ್ಮೆಂಟ್ ಆಗ್ಬೇಕಾಗಿತ್ತಂದ್ರೆ ಬಹಳ ಬಹಳ ಡಿಫಿಕಲ್ಟ್ ಸಿಚುವೇಶನ್. ಆ ಮಾರುತಿ ಕಾರು, ಆ ವ್ಯಾನ್ ಅದು ಹೋಗಿ ಆ ಬಸ್ಸಿಗೆ ಡಿಕ್ಕಿ ಹೊಡಿತೈತೆ. ಹೆಂಗ್ ಹೋಯ್ತದು? ಅದು 300 ಕೆಜಿ ಆರ್ಡಿಕ್ಸ್ ಅಲ್ಲಿ ಹೋಯ್ತೈತೆ. ಅದೇ ಟೈಮಿಗೆ ಬಸ್ ಬರುತ್ತಂತ ಇವ್ರಿಗೆ ಹೆಂಗ್ ಗೊತ್ತಾಯ್ತು? FIR ಆಯ್ತು, ಅದಾದ್ಮೇಲೆ ಅಟ್ಯಾಕ್ ಮಾಡಿದ್ರು, ಇವರೇ ಹೋಗಿ ಎಡ ಹೊಡೆದು ಬಂದಂಗ ಆಯ್ತು. ಇಲ್ಲಿವರೆಗೆ ಯಾರು ಒಬ್ರನ್ನ ಹಿಡಿದಿದ್ದಾರ? ಒಬ್ರನ್ನ ಇಲ್ಲಿವರೆಗೆ ಹಿಡಿದಿದ್ದಾರ? ಪುಲ್ವಾಮಾ ಅಟ್ಯಾಕ್ ಆದ್ಮೇಲೆ ಎಲೆಕ್ಷನ್ ಮುಗೀತು, 2019ನೇ ಇಸ್ವಿ ಎಲೆಕ್ಷನ್ ಮುಗೀತು, ಈಗ ಮತ್ತೆ ಬಿಹಾರ್ ಎಲೆಕ್ಷನ್ ಬಂತು. ಅವಾಗ ಟ್ರೆಂಡ್ ರೀ. If you want to ಬರ ಮತ್ತೆ ಇನ್ಮೇಲೆ ಸುಮ್ಮನೆ ಯಾಕೆ ಬೇಕು ನಮ್ಮನ್ನ ಪ್ರಶ್ನೆ ಕೇಳೋದು ಬೇಡ. ಏನು ಸ್ಟೂಡೆಂಟ್ ಸೆಟ್ ಮಾಡ್ತಾರೆ ಅದೇ ಫೈನಲ್ ಆಗ್ಬಿಡ್ಲಿ. ಇನ್ಮೇಲೆ ಈ ದೇಶದಾಗ ಯಾವ್ದು ಚರ್ಚೆನೆ ಬೇಡ. ಸ್ಟೂಡೆಂಟ್ ಏನ್ ಹೇಳ್ತಾರೆ ಅದೇ ಫೈನಲ್, ಅದೇ ಕ್ಲೋಸ್. ಎಲ್ಲಿವರೆಗೆ ಮಾಡ್ತಾರ್ರಿ? ಒಂದೇ ಒಂದು ನರೇಶನ್ ಇಟ್ಕೊಳ್ಳೋದು, ಬೈಯೋದು, ನಿಮ್ಮ ಫೇಲಿಯರ್ನ ಮುಚ್ಕೊಳಕ್ಕೆ ಮುಸಲ್ಮಾನರು ಬೇಕಾ ನಿಮಗೆ? This is attack on India. ಈ ದೇಶದ ಮೇಲೆ ಅಟ್ಯಾಕ್ ಆಗಿದೆ. ಇದು ಅಟ್ಯಾಕ್ ಆಗಿರ್ತಕ್ಕಂಥದ್ದು ಭಾರತ ದೇಶದ ಮೇಲೆ ಅಟ್ಯಾಕ್ ಆಗಿದೆ. ಅದನ್ನ ಬಚ್ಚಿಟ್ಕೊಂಡು, ನಿಮ್ ಫೇಲಿಯರ್ಸ್ ನ ಬಚ್ಚಿಟ್ಕೊಂಡು ಈ ತರ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದೇ ನಮ್ಮ ಪ್ರಶ್ನೆ.
ಸರ್, ಪರಿಹಾರದ ವಿಚಾರವಾಗಿ ಸಾಕಷ್ಟು ಇದಾಗ್ತದೆ. ಇಂಥ ಬಿಜೆಪಿ ನಾಯಕರು ಹೇಳ್ತಾರೆ 10 ಲಕ್ಷ ರೂಪಾಯಿ ಕೊಟ್ಟಿರುವಂಥದ್ದು ತುಂಬಾ ಕಡಿಮೆ. ಅದೇ ಕೇರಳದಲ್ಲಿ ಆನೆ
ತುಳಿತಕ್ಕೊಳಗ ತೇಜಸ್ವಿ ಸೂರ್ಯ ಒಂದ್ ಮಾತು ಹೇಳ್ತಾರೆ ಸರ್, 10 ಲಕ್ಷನ ಹೆಚ್ಚು ಮಾಡ್ಬೇಕು ಅನ್ನುವಂಥದ್ದು. ಆನೆ ತುಳಿತಕ್ಕೊಳಗಾದವ್ರಿಗೆ ಕೇರಳದಲ್ಲಿ 25 ಲಕ್ಷ ಕೊಡ್ತೀರಾ, ಇಲ್ಲಿ ಬರೀ 10 ಲಕ್ಷ ಕೊಡ್ತೀರಾ ಅಂತಂದ್ರೆ ಇದುವರೆಗೂ ಕೇಂದ್ರ
ಅಂದ್ರೆ ನಮ್ಗೆ
ಅಲ್ಲಮ್ಮ, ನಾನು ಹೇಳ್ತಿರೋದು ತೇಜಸ್ವಿ ಸೂರ್ಯ ಅವರು ಯಂಗ್ಸ್ಟರ್ ಇದ್ದಾರೆ, I look up on.
ಸರ್ಕಾರದಿಂದ ಯಾವುದೇ ಘೋಷಣೆ ಆಗಿಲ್ಲ.
ನಾನೇನ್ ಹೇಳ್ತಿದ್ದೀನಿ, ಆಯ್ತು ನೀವು ಕೇಳಿ, ಉಲ್ಟಾ ನಾವು ಹೋಗೋಣ. ಈಗ ಅದಕ್ಕೆ ಹೇಳೋದು, ನೀವೆಲ್ಲೆಲ್ಲಿ ಕೊಟ್ಟಿದ್ದೀರಿ, ನೀವ್ ಯಾರ್ಯಾರಿಗೆ ಕೊಟ್ಟಿದ್ದೀರಿ, ನೀವು ಕೊಟ್ಟಿರಾ? ಆಮೇಲೆ ನಾನು ಕೂಡ ಅಲ್ಲೇ ಇದ್ದೆ. ಸುಮ್ಮನೆ ಉದಾಹರಣೆ ಕೊಡ್ತೀನಿ. ಅಂದ್ರೆ ಕೇಂದ್ರ ಸರ್ಕಾರ ಬಹಳ ದೊಡ್ಡ ಏನು ಬರೇ ದಿನಾ ಬೆಳಿಗ್ಗೆ ಎದ್ರೆ ಹಿಂದೂ ಪರವಾಗಿ ಮಾತನಾಡ್ತೀರಿ. ಈ ನಮ್ಮ ಕುಂಭಮೇಳದಲ್ಲಿ ಈ ಕೇಂದ್ರ ಸರ್ಕಾರ ಎಷ್ಟು ನಿರ್ಲಕ್ಷ್ಯ ಮಾಡಿದೆ ಅಂತಂದ್ರೆ, ಒಬ್ಬ ಕಾಮನ್ ಮ್ಯಾನ್ ಯಾರನ್ನ ಕುಂಭಮೇಳಕ್ಕೆ ಹೋಗ್ಬೇಕಾಗಿದ್ರೆ ಟಿಕೆಟ್ ಏನಿತ್ತಮ್ಮ? Air ticket price ಏನಿದೆ?
ಈಗ ಈಗ
ಅಲ್ಲ, ಅವಾಗ ಕುಂಭಮೇಳ ಟೈಮು, ಈಗ ಬಿಡ್ರಿ, ಇದ್ರ ಆಮೇಲೆ ಹೇಳ್ತೀನಿ. ಕುಂಭಮೇಳ ಟಿಕೆಟ್ ಪ್ರೈಸ್ ನೋಡಿರ 40,000, 50,000, 60,000. ಮತ್ತೆ ಹೇಳೋದೆಲ್ಲ ದೊಡ್ಡ ದೊಡ್ಡ ಭಾಷಣಗಳು. ಇವರೆಲ್ಲ ಮಾತಾಡ್ತಾರ ಅಲ್ಲಿ ಪುಣ್ಯ ಅಲ್ಲ, ಅಲ್ಲಿ ಎಲ್ಲ ಅಲ್ಲಿ ಹೋಗ್ತಿರಲ್ಲ ಟೆಂಟ್ಗಳು, ಅದೆಲ್ಲ ಇದು ಜಮ್ಮು ಕಾಶ್ಮೀರ ಆಮೇಲೆ ಬರ್ತೇನೆ, ಟೆಂಟ್ಗಳ ಬಗ್ಗೆ ಮಾತಾಡ್ತೀನಿ.
ಕಾಶ್ಮೀರ ಕೂಡ ಅಷ್ಟೇ.
ಅಲ್ಲಿ ಒಳಗಡೆ ಹೋದ್ರೆ 50,000 ರೂಪಾಯಿ, 1 ಲಕ್ಷ, 2 ಲಕ್ಷ ರೂಪಾಯಿ ಟೆಂಟ್ಗಳು ಎಲ್ಲಾ VIPಗಳಿಗೆ. ಯಾರು ಚಾರ್ಟರ್ ಫ್ಲೈಟ್ ನಾಗ ಬರ್ತಾರೆ ಅದಾಗಿರ್ತಕ್ಕಂಥದ್ದು ಬೇರೆ. ಬಡವರು ಹೋದ್ರು ಆಯ್ತು. ನಾನು ಕೇಳ್ತಕ್ಕಂಥ ಪ್ರಶ್ನೆ, ಅವ ಟಿಕೆಟ್ ಪ್ರೈಸ್ ಇನ್ಕ್ರೀಸ್ ಮಾಡಿದ್ರಲ್ಲ, ನೀವ್ ಯಾಕೆ ಮಾತಾಡ್ಲಿಲ್ಲ? ಫ್ರೀ ಬಿಡ್ಬೇಕಾಗಿತ್ತು ನೀವೆಲ್ಲರಿಗೆ ಟಿಕೆಟ್. ಎಲ್ಲ ಹಿಂದೂಗಳಿಗೆ ನೀವು ಫ್ರೀ ಮಾಡ್ಬೋದಾಗಿತ್ತಲ್ಲ, ಟಿಕೆಟ್ ಯಾಕೆ ಮಾಡ್ಲಿಲ್ಲ? ಅಲ್ಲೇ ದುಡ್ಡು ಮಾಡ್ಕೊಂಬಿಟ್ರು, ದುಡ್ಡು ಅಲ್ಲೇ ಮಾಡ್ಕೊಂಡಿರೋದು. ಈಗ ಮೊನ್ನೆ ಎಷ್ಟೆಲ್ಲ ಮಾತಾಡಿದ್ರು, ಜಮ್ಮು ಕಾಶ್ಮೀರನಾಗ ಅಲ್ಲೇ ಇದ್ದೀನಿ, ನಾನು ಅಲ್ಲೇ ಇದ್ದೀನಿ. ನಮ್ ಜನ ಕೇಳಿ 60,000 ರೂಪಾಯಿ, 70,000 ರೂಪಾಯಿ ಟಿಕೆಟ್ ಬಡವ್ರು ಹೆಂಗ್ರಿ ಅಂತಾರೆ? 10 ಜನ ಕರ್ಕೊಂಡು 6 ಲಕ್ಷ ರೂಪಾಯಿನ ಖರ್ಚು ಮಾಡ್ಬೋದಾ?
ಅಲ್ಲ, ನಾವೇನೋ ಇವತ್ತು ಚಾರ್ಟರ್ ಫ್ಲೈಟ್ ಮಾಡ್ಕೊಂಡು ನಮ್ಮ ಸರ್ಕಾರ ಸಹಾಯ ಮಾಡ್ತು, ಹೋದ್ವಿ ತಂದ್ವಿ, ಅದು ಬೇರೆ ಪ್ರಶ್ನೆ. ಬಟ್ ಇವ್ರು ಯಾಕೆ ಮಾಡಬಾರ್ದಾಗಿತ್ತು? ಇವತ್ತು ಇಂಡಿಯನ್ ಏರ್ಲೈನ್ಸ್ ಎಲ್ಲಿದೆ? ಇವತ್ತು ಏರ್ ಇಂಡಿಯಾ ಎಲ್ಲಿದೆ? ಇವತ್ತು ಏರ್ ಇಂಡಿಯಾ ಎಲ್ಲಿದೆ? ಏರ್ ಇಂಡಿಯಾ ಬಗ್ಗೆ ಎಲ್ಲ ಮಾತಾಡ್ತಾರೆ ಇವರು. ಸುಮ್ಮನೆ ದಯಮಾಡಿ ನನ್ನ ಮನವಿ ಏನಂತಂದ್ರೆ, ಆಗ್ಲಿ ಚರ್ಚೆಗಳು ಒಳ್ಳೇದ್ ಬಗ್ಗೆ ಆಗಿರ್ಲಿ, ನಾವೇನು ಕಾಂಗ್ರೆಸ್ ಗ್ರೇಟ್ ಅಂತ ಹೇಳ್ಕೊಳಕ್ ಹೋಗೋದಿಲ್ಲ. ಆದ್ರೆ ನೀವೇನ್ 24 ತಾಸು ಗ್ರೇಟು ಗ್ರೇಟು, ಬರೇ ಮುಸ್ಲಿಂ ಬೈಯೋದು ಗ್ರೇಟ್ ಬಿಟ್ರೆ ಇನ್ ಏನೇನಿಲ್ಲ. 24 ತಾಸು 11 ವರ್ಷ ದಿನಾ ಬೆಳಿಗ್ಗೆ ಎದ್ರೆ ಸಾಯಂಕಾಲವರೆಗೆ ಮುಸ್ಲಿಮು ಮುಸ್ಲಿಮು ಮುಸ್ಲಿಮು. ದಯಮಾಡಿ ಬಿಜೆಪಿ ಯುವ ನಾಯಕರಲ್ಲಿ ಹೊಸ ದೇಶ ಆಗ್ಲಿ, ಹೊಸ ವಿಚಾರಗಳ ಬಗ್ಗೆ ಮಾತಾಡೋಣ. ವೈಯಕ್ತಿಕವಾಗಿ ಡಿಫರೆನ್ಸ್ಗಳು ಇರ್ಬೋದು, ರಾಜಕೀಯವಾಗಿ ಡಿಫರೆನ್ಸ್ಗಳು ಇರ್ಬೋದು. ದೇಶದ ವಿಷಯ ಬಂದಾಗ ತಪ್ಪಿದ್ರೆ ತಪ್ಪಂತ ಒಪ್ಕೊಳ್ಳೋಣ, ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ. ಅದು ಬಿಟ್ಕೊಂಡು ಮುಸಲ್ಮಾನರು ಮುಸಲ್ಮಾನರು, ದಿನಾ ಬೆಳಿಗ್ಗೆ ಇದ್ರೆ ಮುಸಲ್ಮಾನರು. ನಾನು ಅಲ್ಲೇ ಇದೀನಿ ನಮ್ಮ ತಾಯಿ, ಪ್ರತಿ ಒಬ್ಬರಿಗೆ 6 ಕಿಲೋಮೀಟರ್ 7 ಕಿಲೋಮೀಟರ್ ಹೆಗಲ ಮೇಲೆ ಎತ್ಕೊಂಡು ಕೆಳಗೆ ಬಂದಿದ್ದಾರೆ. ಅದ್ರ ಬಗ್ಗೆ ಒಂದನ ಒಳ್ಳೇದ್ ಮಾತಾಡೋದು ಬೇಡ, ಅದ್ರ ಬಗ್ಗೆ ಒಂದನ ಒಳ್ಳೇದ್ ಮಾತಾಡಬೇಡ. ರಕ್ತ ಸೋರ್ಸ್ಕೊಂಡು ತಲೆ ಮೇಲೆ ಹಾಕೊಂಡು ಬಂದಿದ್ದಾರೆ. ಎಲ್ಲ 2000 ಜನಕ್ಕೆ ಅಲ್ಲಿಂದ ಇವಾಕ್ಯುಯೇಟ್ ಮಾಡಿರ್ತಕ್ಕಂಥದ್ದು ಮೆಜಾರಿಟಿ ಅವರೇ ಮುಸಲ್ಮಾನರು. ಅದ್ರ ಬಗ್ಗೆ ಒಳ್ಳೇದೇನು ಚರ್ಚೆ ಮಾಡೋಣ? ಟೆರರಿಸ್ಟ್ ಆಕ್ಟಿವಿಟಿ ಬಹುತೇಕ ಈ ದೇಶದಲ್ಲಿ ಇಲ್ಲಿವರೆಗೆ ಆಗಿರ್ತಕ್ಕಂಥದ್ದು ಪಾಕಿಸ್ತಾನ ಭಾಗದಿಂದ ಹಾಗೆ ಆಗಿದೆ. ಇವತ್ತಾಕೆ ಜಾತಿ ಎತ್ ಮಾತನಾಡ್ತಿದಾರೆ ಅಂದ್ರೆ ಪುಲ್ವಾಮಾಲ ಸತ್ತೋದ್ರಲ್ಲ, ಅವಾಗ ಅವ್ರು ಮಾಡಿರ್ತಕ್ಕಂಥದ್ದು ಟೆರರಿಸ್ಟ್ ಯಾವ ಜನಾಂಗದವರು? ಸತ್ತವ್ರು ಯಾವ ಜನಾಂಗದವರು? ಇದು ಎಲ್ಲಿವರೆಗಮ್ಮ ಇದೇ ಚರ್ಚೆ ಈ ದೇಶದಲ್ಲಿ? ಕೈ ಮುಗಿದು ನನ್ನ ರಿಕ್ವೆಸ್ಟ್ ಇದೆ, ವಿನಂತಿ ಇದೆ, ಆಗಿರ್ತಕ್ಕಂಥದಕ್ಕೆ ಯಾರು ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ವಿಷಯನೇ ಇಲ್ಲ. ಎಲ್ಲಾ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, 140 ಕೋಟಿ ಜನಸಂಖ್ಯೆ, ಇಡೀ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಸೇರಿ ಅದನ್ನ ಖಂಡನೆ ಮಾಡಿದ್ದಾರೆ. ಇವರಿಗೆ ಬೇರೆ ಬೈಬೇಕು, ಈಗ ಮತ್ತೆ ಚುನಾವಣೆ ಗೆಲ್ಬೇಕು. ಬಿಹಾರ್ ಚುನಾವಣೆ ನೋಡ್ರಿ, ಬರೀ ಪಾಕಿಸ್ತಾನ ಮುಗಿಸ್ಬಿಡ್ತೀನಿ, ಪಾಕಿಸ್ತಾನ ಮುಗಿಸ್ಬಿಡ್ತೀನಿ. ಬಿಹಾರ್ನಾಗ ಏನು ಮಾಡಿದ್ರೆ ಅಂತ ಏನ್ ಹೇಳೋದಲ್ಲ. ಇವತ್ತು ಬಿಹಾರ್ನಲ್ಲಿ ಒಂದು ಜಿಲ್ಲೆಯಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥದ್ದು 42,000 ರೂಪಾಯಿ ವರ್ಷಕ್ಕೆ. ದಯಮಾಡಿ ಕೇಳಿಸ್ಕೊಳ್ಳಿ, ಒಂದು ವರ್ಷದಲ್ಲಿ ಒಂದು ಜಿಲ್ಲೆಯಲ್ಲಿ ಆವರೇಜ್ ಹೇಳ್ತಾ ಇಲ್ಲ, one of the most backward district ಇರ್ತಕ್ಕಂಥ ಒಂದು ಆವರೇಜ್ ನಿಮಗೆ ಹೇಳಿದ್ರೆ ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು 42,000 ರೂಪಾಯಿ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ? ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಈಗ ಅಲ್ಲಿ ಹೋಗಿ ಹೇಳೋದು ಏನಂತಂದ್ರೆ ಪಾಕಿಸ್ತಾನ, ಮುಸಲ್ಮಾನ, ಅಫ್ಘಾನಿಸ್ತಾನ, ತಾಳಿ, ಮಂಗಳಸೂತ್ರ, ಬರೀ ಇವೇ ಇರ್ತಾವ. ಈಗ ಚುನಾವಣೆ ಮುಗಿಯವರೆಗೆ ನೋಡ್ರಿ, ಈ ಡೈಲಾಗ್ಗಳು ಬಿಟ್ರೆ ಬೇರೆ ಏನು ಡೈಲಾಗ್ಗಳು ಇರೋದಿಲ್ಲ.
ಸರ್, ಈಗ ಕೇಂದ್ರದಿಂದ ಪರಿಹಾರ ಕೊಡ್ಬೋದಾಯ್ತು ಅಂತ ಹೇಳ್ತಾರೆ ಸರ್. ಅಂದ್ರೆ ಇವರು ರಾಜ್ಯ ಸರ್ಕಾರ ಪರಿಹಾರದ ವಿಚಾರವಾಗಿ ಪ್ರಶ್ನೆ ಮಾಡ್ತಿದ್ದಾರೆ, ಆದರೆ ಕೇಂದ್ರದಿಂದ ಕೊಡ್ಬೇಕಾಗಿತ್ತು.
ಯಾಕೆ ಕೊಡಬಾರ್ದ್ರಿ? ಕೇಂದ್ರದಿಂದ ಯಾಕೆ ಕೊಡಬಾರ್ದು? ವಾಲಂಟಿಯರ್ ಕೂಡ ಕೊಡ್ಲಿ ಅಲ್ಲ, BCCI ಕೊಡ್ಲಿ. ಬಹಳ ದುಡ್ಡು ಐತೆ, ಎಲ್ಲಿ ಬೇಕಾದ್ರೆ ದುಡ್ಡು ಕೊಡಕ್ಕೇನೈತ್ರಿ? ಯಾರು ಎಲ್ಲಿ ಬೇಕಾದಲ್ಲಿ ಕೊಡ್ಬೇಕು. ಕೇವಲ ರೀ ಜಾಸ್ತಿ ಕೊಡ್ರಿ ಅಂತ ಕೇಳಕ್ಕೆ ಎಲ್ಲರಿಗೂ ಧರ್ಮ ಇದೆ, ಕೇಳಿ. ಅದು ಟೀಕೆ ಮಾಡ್ತಕ್ಕಂಥದ್ದೇನು ಅವಶ್ಯಕತೆನೇ ಇಲ್ಲ ಅಲ್ವಾ? ಟೀಕೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ? ನೀವು ಅನ್ನಂಗಿದ್ರೆ ಕೇಂದ್ರ ಸರ್ಕಾರದಿಂದ 50 ಲಕ್ಷ ಕೊಡಿಸ್ರಿ, 1 ಕೋಟಿ ಕೊಡಿಸ್ರಿ. ಯಾಕಂದ್ರೆ ಹಿಂದೂ ಪರವಾಗಿ ನೀವು ಬಹಳ ಎಲ್ಲ ಪ್ರೀತಿ ಪ್ರೀತಿ ಎಲ್ಲ, ಇಡೀ ದೇಶ ಹಿಂದೂ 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 ಎಲ್ಲದರ್ರಿ. ಹಿಂದೂ ಹಿಂದೂ ಹೆಸರು ಹೇಳಿ ಲೂಟಿ ಹೊಡೆದು ಹಿಂದೂಗಳನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಇದೇ ಬಿಜೆಪಿ ಕೇಂದ್ರ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಾನು.
ಮುಗೀತ್ ಬಿಡಪ್ಪ. ಅದಕ್ಕೆ ನಾನಿವತ್ತು ಒತ್ತಾಯ ಮಾಡ್ತಕ್ಕಂಥದ್ದು, ಕೇಂದ್ರ ಸರ್ಕಾರದ ವೈಫಲ್ಯತೆ ಏನಿದೆ ಕಳೆದ 11 ವರ್ಷದಲ್ಲಿ ಎಷ್ಟು ಈ ರೀತಿ ಟೆರರಿಸ್ಟ್ ಆಕ್ಟಿವಿಟಿಗಳಾಗಿದೆ, ಇದ್ರ ಬಗ್ಗೆ ಬಹಿರಂಗವಾಗಿ ಚರ್ಚೆ ಆಗ್ಬೇಕು. ಎಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಅದಕ್ಕಾಗಿ ನಾನು ಒತ್ತಡ ಅಂತಕ್ಕಂಥದ್ದು, ಮೋದಿ ಅವರು ರಾಜೀನಾಮೆ ಕೊಡಬೇಕು. ಅದೇ ಬಿಜೆಪಿ ಪಾರ್ಟಿಯಲ್ಲಿ ಬೇರೆಗೆ ಅವಕಾಶ ಮಾಡಿಕೊಡಿ. 11 ವರ್ಷದಲ್ಲಿ ಬಿಜೆಪಿ ಸರ್ಕಾರ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಈ ದೇಶಕ್ಕೆ ಕಾಂಟ್ರಿಬ್ಯೂಷನ್ ಸೊನ್ನೆ ಆಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಘಟನೆ ಇಡೀ ದೇಶಕ್ಕೆ ಗುರುತಿದೆ. ಏನು ಅಲ್ಲಿ ಟೂರಿಸ್ಟ್ಗೆ ಆಗಿರ್ತಕ್ಕಂಥ ಈ ಒಂದು ಭಯಾನಕ ಹಾರಿಫಿಕ್ ಇನ್ಸಿಡೆಂಟ್ ಏನಿದೆ, ನಾನಂತೂ ಅಲ್ಲಿ ಸ್ಪಾಟ್ನಲ್ಲಿ ಇರಲಿಲ್ಲ. ನಾನು ಹೋದ ನಂತರ ಎಲ್ಲ ಆಗಿರ್ತಕ್ಕಂಥದ್ದು ಏನಿದೆ ಮಾಧ್ಯಮ ಮುಖಾಂತರ ನಾನು ಕೂಡ ಅಲ್ಲಿ ಹೋಗಿ ನೇರವಾಗಿ ಮಾತನಾಡಿ ಆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದೀನಿ ವಿನ ಹೊರತು ಅದಕ್ಕಿಂತ ಜಾಸ್ತಿ ನನ್ನಲ್ಲಿ ಏನು ಮಾಹಿತಿ ಇಲ್ಲ. ಸೊ ಆಲ್ರೆಡಿ ನಾನು ಸಾಕಷ್ಟು ಸಲ ಈ ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಆದರೆ ನಾನು ಅವತ್ತು ರಿಸ್ಟ್ರೈನ್ ಮಾಡ್ಕೊಂಡೆ, ರಾಜಕೀಯವಾಗಿ ಮಾತಾಡ್ತಕ್ಕಂಥ ವಿಷಯ ಅಲ್ಲ ಅಂತೇಳಿ. ಆದರೆ ಕೆಲವಾರು ಪ್ರಶ್ನೆಗಳು ನಮ್ಮನ್ನು ಕೂಡ ಕಾಡ್ತಾನೆ ಇದ್ದಾವೆ, ಜನರು ಕೇಳ್ತಾ ಇದ್ದಾರೆ. ಏನು ಈ ಇನ್ಸಿಡೆಂಟ್ ಆದ ತಕ್ಷಣನೇ ಈ ಥರ ಸಂದರ್ಭದಲ್ಲಿ ಭಾಳಷ್ಟು ಇನ್ಸಿಡೆಂಟ್ಸ್ಗಳಾಗಿದ್ದಾವೆ. ಕೇಂದ್ರ ಸರ್ಕಾರದ ಯಾವುದೇ ಒಬ್ಬ ಸಚಿವರು ಬಂದು ಇದ್ರ ಬಗ್ಗೆ ಉತ್ತರ ಕೊಡೋದಿಲ್ಲ. ನೀವು ಅಬ್ಸರ್ವ್ ಮಾಡಿರಿ, the narrations builds in the studio only. ಯಾವುದೇ ಅಂತ ಇನ್ಸಿಡೆಂಟ್ಸ್ಗಳು ಕಳೆದ 2014ರಿಂದ 2025ನೇ ಇಸ್ವಿಗೆ ಬಂದಿದ್ವಿ. 11 ಇಯರ್ಸ್ ಟ್ರೈನ್ ಆಕ್ಸಿಡೆಂಟ್ ಇರ್ಬೋದು, ಯಾವುದೇ ಥರ ಟೆರರಿಸ್ಟ್ ಇಶ್ಯೂಗಳು ಇರ್ಬೋದು, ಯಾವುದೇ ಒಂದು ದೊಡ್ಡ ಸಮಸ್ಯೆಗಳ ಫಂಡಮೆಂಟಲ್ ಇಶ್ಯೂಸ್ಗಳು ಬಂದಾಗ ಯಾವ representative concerned minister of Government of India, even ನೀವು ಉದಾಹರಣೆಗೆ ಕೋವಿಡ್ ಸಂದರ್ಭದಲ್ಲಾಗಿರಲಿ, ಈ UPSC ಎಕ್ಸಾಮ್ಸ್ಗಳು ಪೇಪರ್ ಲೀಕ್ ಆಗಿರೋದಿರಲಿ, ಯಾವುದೇ ಇಶ್ಯೂ ಬರಲಿ, ಎಲ್ಲ ಸ್ಟುಡಿಯೋನಲ್ಲಿ ಪಾಸಿಟಿವ್ ನೆಗೆಟಿವ್ ಡಿಬೇಟ್ ಇರ್ತದನ್ನ ಹೊರತು ಗೋರ್ಮೆಂಟ್ ಕಡೆಯಿಂದ ಸಚಿವರುಗಳು ಬಂದು ನೇರವಾಗಿ ಕೂತ್ಕೊಂಡು ಅಡ್ರೆಸ್ ಮಾಡ್ತಕ್ಕಂಥ ಇಶ್ಯೂಗಳು ಒಂದು ನೂರಲ್ಲಿ ಹಲವಾರು ಸಲ ಒಂದಷ್ಟು ಬೆರಳೆಣಿಕೆಗಳು ಇದಾವೆ. ಸೊ ಈ ದೇಶದ ವ್ಯವಸ್ಥೆಯಲ್ಲಿ ನಾನು ಬಿಜೆಪಿಯವರು ಕೂಡ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ನಾವೇನು ರಾಜಕೀಯವಾಗಿ ಯಾರು ಶಾಶ್ವತ ಉಳಿಯೋದಿಲ್ಲ. ಈ ದೇಶನ ಪರವಾಗಿ ಉಳಿತಕ್ಕಂಥ, this country is bigger than everybody, it's bigger than all political party, it's bigger than every leader on this whole earth. ನಾವು ಯಾವ ಡೈರೆಕ್ಷನ್ಗೆ ಯಾವ ಥರ ಚರ್ಚೆ ಒಯ್ಬೇಕು ಇಂಥ ಸಿಚುವೇಶನ್ಗಳಲ್ಲಿ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ತಪ್ಪನ್ನ, ಲ್ಯಾಪ್ಸ್ ಆಗಿರ್ತಕ್ಕಂಥದ್ದನ್ನ ಯಾವ ರೀತಿ ನಾವು ಡಿಬೇಟ್ ಒಯ್ಬೇಕಂತಕ್ಕಂಥದ್ದು ಚರ್ಚೆ ಇದೆ. ಎವ್ರಿ ಗೌರ್ಮೆಂಟ್ ಅಲ್ಲಿ ಟೆರರಿಸ್ಟ್ ಆಕ್ಟಿವಿಟೀಸ್ ಆಗಿದೆ, ಅಟ್ಯಾಕ್ಗಳಾಗಿದ್ದಾವೆ. ಆದ್ರೆ ಈ ಡಿಬೇಟ್ ಯಾವ ರೀತಿ ಹೋಯ್ತು, ಈ ಎಲ್ಲಿಗೆ ಬಂದು ಮಾತನಾಡ್ತಾ ಇದೀವಿ? ಯಾರು ಕೇಂದ್ರ ಸರ್ಕಾರ ವಿರುದ್ಧವಾಗಿ ಒಬ್ಬರು ಹೋಮ್ ಮಿನಿಸ್ಟರ್ ರಿಸಿಗ್ನೇಷನ್ ಕೇಳ್ತಿಲ್ಲ, ಮೀಡಿಯಾದವರಂತೂ ಕೇಳ್ತಾ ಇಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೇಳ್ತಾ ಇದ್ದಾರೆ. ಒಬ್ಬ ಮೀಡಿಯಾದವರು ಇಡೀ ಭಾರತ ದೇಶದಲ್ಲಿ ಒಂದು ಮೀಡಿಯಾ ಕೂಡ ನೀವು ರಾಜೀನಾಮೆ ಯಾಕೆ ಕೊಡಬಾರ್ದು ಅಂತ ಕೇಳ್ತಾನೆ ಇಲ್ಲ. ಯಾಕೆ ಕೇಳ್ತಾ ಇಲ್ಲ ಅದು ಪ್ರಶ್ನೆ.
ಇದು ಡಿರೈವೇಶನ್ ಎಲ್ಲಿ ಬಂದಿರತಕ್ಕಂಥದ್ದು, ಒಂದು ಎಷ್ಟು ಜನ ಸಾವಿಗೀಡಾಗಿದ್ದಾರೆ, ಯಾರು ಮಾಡಿದ್ದಾರೆ, ಅದನ್ನೆಲ್ಲರೂ ಖಂಡನೆ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಕಾಶ್ಮೀಗರು ಮಾಡ್ತಾ ಇದ್ದಾರೆ, ಎಲ್ಲ ಇರ್ತಕ್ಕಂಥ 140 ಕೋಟಿ ಜನ ಖಂಡನೆ ಮಾಡ್ತಿದ್ದಾರೆ. ಇದೇನು ರಾಜಕೀಯ ಡೆವಲಪ್ಮೆಂಟ್ ಇದೆಯಲ್ಲ, ಇದು ಯಾರಿಗೆ ಅನುಕೂಲ ಯಾರಿಗೆ ಲಾಭ ಅಂತಕ್ಕಂಥದ್ದು ಒಂದು ಪ್ರಶ್ನೆ.
ಸರ್, ಯಾವುದೇ ಘಟನೆ ಹಿಂದೆ ಒಂದು ವೈಫಲ್ಯ ಅನ್ನುವಂಥದ್ದು, ನೀವಲ್ಲಿ ಹೋಗಿ ನೋಡಿದಾಗ ಏನ್ ವೈಫಲ್ಯ ಅನ್ನಿಸ್ತು?
ಅಲ್ಲಿ ಶ್ರೀನಗರನ ನಾನು ಹೋದ್ರೆ ಹೆಜ್ಜೆ ಹೆಜ್ಜೆಗೂ ಚೆಕ್ ಪೋಸ್ಟ್ಗಳಿದಾವೆ. ಒಂದು ಹುಳ ಸುತ್ತ ಹೋಗಕ್ಕಾಗೋದಿಲ್ಲ. ನೀವು ಒಂದು ಬ್ಯಾಗ್, ಒಂದು ಕಾರ್ನಲ್ಲಿ ಒಂದು ಏನು ಸಣ್ಣ ಬಿಸ್ಕೆಟ್ ಪ್ಯಾಕೆಟ್ ಒಯ್ಯಕ್ಕಾಗಲ್ಲ, ಆ ಥರದ್ದು ಹೆಜ್ಜೆಗೆ ಹೆಜ್ಜೆಗೆ ಕಾವಲಿದೆ. ಮೊದಲಿಂದ ಶ್ರೀನಗರ ಹೈ ಅಲರ್ಟ್ನಾಗ ಇರ್ತಕ್ಕಂಥ ಪ್ಲೇಸ್, ಇವಾಗಲ್ಲ, ಸ್ವಾತಂತ್ರ್ಯ ಸಿಕ್ಕಾಗ್ಲಿಂದ ಮೊದಲಿಂದ ಅದು ನಮ್ಮ ಹೈ ಅಲರ್ಟ್ನಾಗ ಇರ್ತಕ್ಕಂಥ ಪ್ಲೇಸ್. ಈಗ ಮೊದಲನೇ ಪ್ರಶ್ನೆ ಅದೇ ಕೇಳ್ತಕ್ಕಂಥದ್ದು, ಬಹಳಷ್ಟು ಜನ ನಾನಲ್ಲಿದ್ದೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಸಾಹೇಬರು ಬಂದಾಗ ಒಬ್ಬ ಹೆಣ್ಮಗಳು ಅದನ್ನೇ ಕೇಳಿದ್ಲು, 2000 ಜನ ನಾವು ಇಲ್ಲಿದ್ದೀವಿ, ಒಬ್ಬ ವಾಚ್ಮನ್ ಕೂಡ ಇಲ್ಲ ಯಾಕೆ? ಹೋಮ್ ಮಿನಿಸ್ಟರ್ಗೆ ನೇರವಾಗಿ ಕೇಳಿರ್ತಕ್ಕಂಥ ಪ್ರಶ್ನೆ, ಒಂದು ವಾಚ್ಮನ್ ಕೂಡ ಇಲ್ಲ ಯಾಕೆ? ಏನು ಶ್ರೀನಗರನಲ್ಲಿ ಇರ್ತಕ್ಕಂಥ ನನಗಿರ್ತಕ್ಕಂಥ ಮಾಹಿತಿ 7 ಲಕ್ಷಕ್ಕೂ ಹೆಚ್ಚು ಅಲ್ಲಿರ್ತಕ್ಕಂಥ ನಮ್ಮ ಮಿಲಿಟರಿ ವ್ಯವಸ್ಥೆ ಇರ್ಬೋದು, ಪ್ಯಾರಾಮಿಲಿಟರಿ ಇರ್ಬೋದು, BSF ಇರ್ಬೋದು, ಅಲ್ಲಿ ಸುಮಾರು 7 ಲಕ್ಷ ಜನ ಅಲ್ಲೇ ಇದ್ದಾರೆ. ಅಲ್ಲಿಂದ 7-8 ಕಿಲೋಮೀಟರ್ ಆಗ್ಬೋದು. ಒಬ್ಬ ಮಿಲಿಟರಿ ಮನುಷ್ಯನೂ ಅಲ್ಲಿ ಇಲ್ಲ, ಒಬ್ಬ ಆರ್ಮಿ ಮನುಷ್ಯ ಇಲ್ಲ. ಏನ್ ರೀಸನ್ ಏನು? ಆಮೇಲೆ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ನಾ ಹೊರತು ಅದು ಇದನ್ನೇ ಒಂದು ದೊಡ್ಡ ಚರ್ಚೆ ಆಗ್ಬಾರ್ದು. ಯಾವ ಚರ್ಚೆ ಅದ್ರ ಏನ್, what is that, ಏನ್ ಮಾತನಾಡ್ಬೇಕು? ಇವ್ರ ಅಧಿಕಾರದಲ್ಲಿದ್ದು ಇವ್ರ ಕಾಲದಲ್ಲಾಗಿ ಏನೇ ಆದ ತಕ್ಷಣ ಹಿಂದೂ ಮುಸ್ಲಿಂ, ಏನೇ ಆದ ತಕ್ಷಣ ಹಿಂದೂ ಮುಸ್ಲಿಂ ಆಯ್ತು ರೀ. ಪಾಕಿಸ್ತಾನ ಇರ್ಬೋದು ಅಥವಾ ಟೆರರಿಸ್ಟ್ಗಳು ಆಕ್ಟಿವಿಟಿ ಮಾಡಿದ ತಕ್ಷಣ ಅದನ್ನ ಟೆರರಿಸ್ಟ್ ಆಕ್ಟಿವಿಟಿ ಅಂತ ಕನ್ಸಿಡರ್ ಮಾಡ್ಕೊಂಡು ನಿಮ್ಮ ಲ್ಯಾಬ್ಸ್ಗಳನ್ನ ಮುಚ್ಕೊಳ್ಳಿಕ್ಕೆ ಇದನ್ನ ಹೇಳ್ಕೊಂಡ್ ಕುಂದ್ರದ, ಇದನ್ನ ಹೇಳ್ಕೊಂಡ್ ಕುಂದ್ರದ ಆಯ್ತು. ಮತ್ತೆ ನೀವೆಲ್ಲ ಮತ್ತೆ ಹಿಂದೂಗಳು ನೀವೇ ಮೋಸ ಮಾಡ್ದಂಗ ಆಯ್ತಲ್ಲ. ನಿಮ್ಮ ಅವಧಿಯಲ್ಲಿ ಹಿಂದೂಗಳು ಇಷ್ಟು ಜನ ತೀರೋಗಿದ್ದಾರೆ, ಇಷ್ಟು ಜನ ಮರಣ ಹೊಂದಿದ್ದಾರೆ, ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು? ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು ಅಂದ್ರೆ ನೀವು ಒಪ್ಕೊಳ್ಳಿ, ನೀವು ಒಪ್ಕೊಳ್ಳಿ, ನಿಮ್ಮ ಕಾಲದಲ್ಲಿ ವೈಫಲ್ಯತೆಯಿಂದ ಈ ತರ ಆಗಿದೆ, ಅದು ಒಪ್ಕೊಳ್ಳೋದಿಲ್ಲ. ನೀವು ಕೆಲವು ಸ್ಟುಡಿಯೋಗಳಲ್ಲಿ ನಡೀತಕ್ಕಂತ ಈ ಒಂದು ಸಂದರ್ಶನಗಳನ್ನ ನಾನು ನೋಡ್ತಾ ಇದ್ರೆ, ನಾನೇನು ಅಷ್ಟು ದಡ್ಡನೂ ಅಲ್ಲ, ಅಷ್ಟು ಅತಿ ದೊಡ್ಡ ಜಾಣನೂ ಅಲ್ಲ, ಇದು ಸರಿಯಲ್ಲ ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ ನಾನು.
ಸರ್, ನಿಮ್ಮ ಪ್ರಕಾರ ಈಗ ರಾಜೀನಾಮೆ ಮಾಡಿದ್ರೆ ಚರ್ಚೆ ಆಗ್ತದೆ. ಈ ಘಟನೆಗೆ, ಪಹಲ್ಗಾಮ್ ಘಟನೆಗೆ ಯಾರು ರಾಜೀನಾಮೆ ಕೊಡಬೇಕು ಅಂತ?
ಅಲ್ರಿ, ಈಗ ಅದೇ ಹೇಳ್ತಿರೋದು, ಪಹಲ್ಗಾಮ್ನಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟು ಇಡೀ ದೇಶ ಬೆಚ್ಚ ಬಿದ್ದಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಎಲ್ಲಿ ಏನು ಮಾತನಾಡಂಗಿಲ್ಲ. ಎರಡೇ ದಿವಸ ಆಗಿಲ್ಲ, ಬಿಹಾರ್ನ ಹೋಗಿ ಎಲೆಕ್ಷನ್ ರ್ಯಾಲಿ ಮಾಡ್ತಾರೆ. ದಯಮಾಡಿ ಈ ದೇಶದ ಎಲ್ಲ ಭಾರತೀಯರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ಸರಿನಾ? ಇದು ಈ ಸರಿನಾ ಇದು? 2 ದಿವಸ ಆಗಿಲ್ಲ, ಅಲ್ಲಿ ಹೋಗಿ ಬಿಹಾರ್ನಾಗ ಎಲೆಕ್ಷನ್ ರ್ಯಾಲಿ ಮಾಡಿ ನಾನು ಹಂಗ್ ಮಾಡ್ಬಿಡ್ತೀನಿ, ಪಾಕಿಸ್ತಾನಿಗೆ ನಾನು ಹಿಂಗ್ ಮಾಡ್ಬಿಡ್ತೀನಿ, ನಾನು ನೀರ್ ನಿಂದ್ರಿಸ್ಬಿಡ್ತೀನಿ, ಈ ತರದ್ ಏನಕ್ಕೆ ಮಾತನಾಡ್ತಿರೋದು? ಅಂದ್ರೆ ಕೇವಲ ಎಲ್ಲದಕ್ಕೂ ರಾಜಕೀಯ ಬಿಟ್ರೆ ರಾಜಕೀಯ ಮೀರಿ ನಾವೇನ್ ನೋಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. I request all young friends even from BJP or JDS or anyway, ನಾವು ಅಕ್ರಾಸ್ the ಒಂದ್ಸಲ ಯೋಚನೆ ಮಾಡಿ ನೋಡೋಣ. ನಾನೇನ್ ದೊಡ್ಡ ಮಹಾತ್ಮ ಅಲ್ಲ, ನಾನೇ ಒಂದು ಗ್ರೇಟ್ ಆಗಿ ಹೇಳ್ತಾ ಇಲ್ಲ, ಬಟ್ ಎಲ್ಲಿವೆ ಒಂದು ಔಟ್ ಆಫ್ the box ಯೋಚನೆ ಮಾಡಕ್ ಆಗ್ತಾ ಇಲ್ಲ. ಕೇವಲ ಒಂದು ಸ್ಟುಡಿಯೋನಲ್ಲಿ ಇಟ್ಕೊಂಡು ದೇಶದ ಇರ್ತಕ್ಕಂಥ ದೇಶನ ಹರಿದು ಹೋಗಿ ಏನ್ ಬೇಕಿ ಡಿಬೇಟ್ ತಗೊಂಡೋಗ್ಬಿಡೋದು. ಗೋರ್ಮೆಂಟ್ ಇನ್ನ ರೆಸ್ಪಾಂಡೇ ಮಾಡ್ತಾ ಇಲ್ಲ. Government has not come on record, government is not coming and speaking. ನೀವು ಯಾರು ಗೌರ್ಮೆಂಟ್ ನ ರೆಸ್ಪಾನ್ಸಿಬಲ್ ಆಗಿ ಗೌರ್ಮೆಂಟ್ ನ ಯಾರು ರೆಸ್ಪಾನ್ಸಿಬಲ್ ಇರ್ತಕ್ಕಂಥ ಸಚಿವರು ಮಾತಾಡ್ತಾನೆ ಇಲ್ಲ. ಟಿವಿನಲ್ಲಿ ಇಟ್ಕೊಂಡು ಡಿಬೇಟ್ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. Is it really right? Is this way we want run this country? Please do it then. That is a case, please go ahead. ಯಾವುದೇ ಒಂದು ಸಂದರ್ಭದಲ್ಲಿ ಸರ್ಕಾರ ಬರದೇ ಇಲ್ಲ, ಸರ್ಕಾರದ ಮುಂಚೆನೆ ಕುತ್ಕೊಂಡ್ಬಿಡೋದು, ತೀರ್ಮಾನ ಆಗ್ಬಿಡೋದು, ಸರಿಯೋ ತಪ್ಪು ಎಲ್ಲಿವರೆಗೆ ಮಾಡ್ಬೇಕು ಇದನ್ನ? And this is not a small thing, it's not a small thing.
Sir, ಅಂದ್ರೆ ನಿಮ್ ಪ್ರಕಾರ ಇಶ್ಯೂ ಬಿಟ್ಟು ಬೇರೆ ಎಲ್ಲ ಕೂಡ ಚರ್ಚೆ ಆಗ್ತಾ ಇದೆ ಅನ್ನುವಂಥದ್ದು.
ಹೌದ್ರಿ, ಫಂಡಮೆಂಟಲ್ ಇಶ್ಯೂ ಏನು? ಫಂಡಮೆಂಟಲ್ ಇಶ್ಯೂ ನಮ್ದಿರ್ತಕ್ಕಂಥದ್ದು ಈ ತರ ಟೆರರಿಸ್ಟ್ ಆಕ್ಟಿವಿಟಿ ಹಲವಾರು ಸಲ ಆಗಿದೆ, ಇಲ್ಲ ಅಂತಲ್ಲ. ಆರ್ಟಿಕಲ್ 370 ಬಂತು, ಝೀರೋ ಟಾಲರೆನ್ಸ್, ಝೀರೋ ಟಾಲರೆನ್ಸ್. ಇಲ್ಲಿವರೆಗೆ ಎಷ್ಟು ಸಲಿ 2014ರಿಂದ 2025ನೇ ಇಸ್ವಿವರೆಗೆ 11 ವರ್ಷದಲ್ಲಿ ಎಷ್ಟು ಸರಿ ಈ ತರ ಆಕ್ಟಿವಿಟೀಸ್ ಆಗಿದಾವೆ? ಉರಿ 3 ಪಿಕ್ಚರ್ ಮಾಡಿದ್ರು, ಉರಿ ಎಲ್ಲ ಉರಿ ಪಿಕ್ಚರ್ ಮಾಡಿದ್ರು. ಅಲ್ಲಿಂದ ISI Pakistan ಕರ್ಸ್ಬಿಟ್ಟು ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿದ್ರು. ಯಾರು ಸರ್ಜಿಕಲ್ ಸ್ಟ್ರೈಕ್ ಯಾರು ಕೇಳಲ್ಲ. ಪುಲ್ವಾಮಾ ಏನಾಯ್ತು? ಪುಲ್ವಾಮಾ ಬಗ್ಗೆ ಯಾರು ಮಾತಾಡ್ತಿಲ್ಲ. 300 kg RDX ಬಂತು, 40 ಜನ ತೀರೋದ್ರು. ಅವಾಗ ಹಿಂದೂಗಳಿದ್ರು ಅದ್ರಲ್ಲಿ ಹೆಚ್ಚಾಗಿ, ಅದ್ರ ಬಗ್ಗೆ ಏನ್ ಚರ್ಚೆ ಇಲ್ಲ. ಈಗ ಇಲ್ಲಿ ಯಾವ್ದೋ ಒಂದು ಹೆಣ್ಮಗಳು ಹೇಳಿದಾಳೆ, ಅದು ನಿಜ ಇದೆ ಸತ್ಯ ಇಲ್ಲ ನನಗೆ ಗೊತ್ತಿಲ್ಲ, ಅವ್ರು ಹೇಳಿರ್ತಕ್ಕಂಥ ನಿಜ ಅಂತಾನೆ ತಗೊಳ್ಳೋಣ. ಬಟ್ ಇದನ್ನೇ ಡಿಬೇಟ್ ಇಡೀ ದೇಶದಲ್ಲಿ ಇದನ್ನ ಡಿಬೇಟ್ ತಗೊಂಡು ಆಗಿರ್ತಕ್ಕಂಥದ್ದು ಏನಿವತ್ತು ಅಂದ್ರೆ ಕೇಂದ್ರ ಸರ್ಕಾರ ಯಾವ್ದಕ್ಕೂ ಸಂಬಂಧನೇ ಇಲ್ಲ, ಕೇಂದ್ರ ಸರ್ಕಾರದ ಯಾವ್ದು ವೈಫಲ್ಯತೆ ಇಲ್ಲ. ಯಾರೋ ಒಬ್ರು ಈಗ ಮೊನ್ನೆ ಆಲ್ ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ, ಆಲ್ ಪಾರ್ಟಿ ಮೀಟಿಂಗ್ ನ ಸಂಬಂಧಪಟ್ಟಿರ್ತಕ್ಕ ಸಚಿವರು ಬರಂಗಿಲ್ಲ, ಸ್ಪೋಕ್ಸ್ ಪರ್ಸನ್ ಬಂದ್ಬಿಟ್ಟು ಲ್ಯಾಪ್ಸ್ ಆಗಿದೆ ಅಂತ ಹೇಳ್ಬಿಟ್ರು. ಅವರು ಲ್ಯಾಪ್ಸ್ ಆಗಿದೆ ಅಂತ ಹೇಳೋ ಒಳಗಡೆ 2-3 ದಿನ ಈ ದೇಶದಲ್ಲಿ ಇರ್ಲಿದ್ದೆಲ್ಲ ಚರ್ಚೆಗಳು ಆಗ್ಬಿಟ್ಟು.
ಸೈನಿಕರಿಗೆ ಸ್ವತಂತ್ರ ಅಧಿಕಾರ ಕೊಡದೇ ಇರೋದೇ ಇದಕ್ಕೆ ಕಾರಣ ಅಂತ ಕೇಂದ್ರ ಸರ್ಕಾರ.
ಅಲ್ಲಮ್ಮ, ನಾನು ಬಹಳ ಡೀಪ್ ಅಲ್ಲ, ನಾನು ಇದ್ರ ಬಗ್ಗೆ ಬಹಳ ಡೀಪ್ ಆಗಿ ಚರ್ಚೆ ಮಾಡಕ್ ಹೋಗೋದಿಲ್ಲ ಇದರಲ್ಲಿ. ಯಾಕಂದ್ರೆ ಆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಅದ್ರ ಸಂಬಂಧ ನಮಗೆ ನಾಲೆಜ್ ಇರೋದಿಲ್ಲ, ಅದ್ರ ಬಗ್ಗೆ ಮಾತನಾಡತಕ್ಕಂಥದ್ದು ರಾಜಕೀಯವಾಗಿ. But my fundamental point is, what is BJP ಮೆರವಣಿಗೆ ಮಾಡ್ತಾ ಇದ್ದಾರೆ.
ಏನ್ ಯಾರಕ್ಕೋಸ್ಕರ ಮೆರವಣಿಗೆ ಮಾಡ್ತಿದ್ದಾರೆ? ನೀವು ಮಾಡಿರೋ ಫಾಲ್ಟು, ನೀವು ಹಿಂದೂಗಳಿಗೆ ಕೊಂದಿರೋದು, ನಿಮ್ಮ ಲ್ಯಾಪ್ಸ್ನಿಂದ ಆಗಿರ್ತಕ್ಕಂಥದ್ದು. ಇಲ್ಲಿವರೆಗೆ 2014ರಿಂದ ಇಲ್ಲಿವರೆಗೆ ಯಾರು ಸತ್ತಿದ್ದಾರೆ, ಹಿಂದೂಗಳು ಕೊಲೆಗಳಾಗಿರ್ತಕ್ಕಂಥದ್ದು ನೀವು ಹೊಣೆ ಹೊತ್ಕೋಬೇಕು ಮೊದಲು. ಪ್ರತಿ ಸತ್ಯಕ್ಕೆ ಹಿಂದೂ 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 ಅಂತ ಹೇಳಿ 20 ರಾಜ್ಯಗಳಲ್ಲಿ ನೀವೇ ಇದ್ದೀರಿ, ನೀವೇ ಪ್ರಧಾನಮಂತ್ರಿ, ನೀವೇ ಚೀಫ್ ಮಿನಿಸ್ಟರ್ಗಳು, ನೀವೇ ಪ್ರೆಸಿಡೆಂಟು, ಎಲ್ಲ ಅಧಿಕಾರ ನಿಮ್ದೇ. ದಿನಾ ಬೆಳಿಗ್ಗೆ ಎದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಕೇವಲ ರಾಜಕೀಯ ಬಿಟ್ರೆ ಡಿಬೇಟ್ ಬರಂಗಿದ್ರೆ ಮಾತಾಡೋಣ. ಇವತ್ತು ಈ ದೇಶದ GDP ನಲ್ಲಿ ಇವತ್ತು ನಮ್ದು GDP per capital income ಅಂದ್ರೆ ನಾವು ಆಫ್ರಿಕನ್ ಕಂಟ್ರಿಗೆ ಈಡಾಗಿದ್ದೀವಿ. ಆಫ್ರಿಕನ್ ಕಂಟ್ರಿನಲ್ಲಿ ಇರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮ್ ಏನು $1600 ಇದೆ, ಅದಕ್ಕಿಂತ ಕಮ್ಮಿ ಇದೀವಿ ನಾವು ಇವತ್ತು. ಯಾಕೆ ಹೇಳ್ತೇನೆ ಈ ವಿಚಾರಕ್ಕಾಗಿ ಮಾತಂತಂದ್ರೆ, 5 ಅಥವಾ 10% ಪೀಪಲ್ GDP ಉದ್ದಿಮೆದಾರರು ನೀವು ತೆಗೆದುಬಿಟ್ರೆ ಯಾರು ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಅಂತ ದೊಡ್ಡ ದೊಡ್ಡ ಕಂಪ್ನಿಗಳು 5 ಜನದ್ದು ನೀವು GDP ತೆಗೆದುಬಿಟ್ರೆ ನಮ್ಮ average GDP per person per capita ಇರ್ತಕ್ಕಂಥದ್ದು ಆಫ್ರಿಕನ್ ಕಂಟ್ರಿಗಿಂತ ಕಮ್ಮಿ ಇದೀವಿ. ಯಾರು ಚರ್ಚೆ ಮಾಡ್ಬೇಕು? ಏನ್ ಚರ್ಚೆ ಮಾಡ್ಬೇಕ್ರಿ? ಏನ್ ಚರ್ಚೆ ಆಗ್ಬೇಕು? ಬರೀ ಇದನ್ನೇ 11 ವರ್ಷ ಆಯ್ತು. Hindu Muslim, Hindu Muslim, Hindu Muslim. Only point is proving about speaking about against Muslim.